ಜಯದೇವ ಹಾಸ್ಪಿಟ್ಲು ನಿಮ್ಗೆ ಗೊತ್ತು, ಡಾಕ್ಟರ್ ಮಂಜುನಾಥ್, ಇವಾಗ ಅವರು ಸಂಸದರು ಕೂಡ, ಅವರು ಹೇಳ್ತಾ ಇದ್ರು, ನಿಮ್ಮ ಹೃದಯ ಹೇಳುತ್ತೆ ಒಂದು ತಾಸು ನನಗೋಸ್ಕರ ನೀನು ನಡಿ ಓ ಮನುಷ್ಯ, ನಾನು ನಿನಗೋಸ್ಕರ 24 ಗಂಟೆ ನಡಿತೀನಿ ಅಂತ. ನಮಸ್ತೆ ಪ್ರೀತಿ ವೀಕ್ಷಕರೇ, ಹೃದಯದ ಸಮಸ್ಯೆ ಇದರಿಂದ ನಾನು ಹೇಗೆ ಹೊರಗೆ ಬಂದೆ, ಏನೇನು ಮಾಡಿಫಿಕೇಶನ್ ಮಾಡಿಕೊಂಡೆ, ಅದನ್ನೆಲ್ಲ ಸೂಕ್ಷ್ಮವಾಗಿ ಸ್ಥೂಲವಾಗಿ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ ಹಿಂದಿನ ಸೋಮವಾರ. ತಾವು ಅದನ್ನು ದಯವಿಟ್ಟು ನೋಡ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ ಯಾವ ಯಾವ ಜೀವನ ಶೈಲಿಯನ್ನ ಬದಲಾಯಿಸ್ಕೊಂಡ್ಮೇಲೆ ಹೃದಯ ಚೆನ್ನಾಗಾಯ್ತು, ಹೇಗೆ ನಾವು ಹೃದಯವನ್ನು ಚೆನ್ನಾಗಿ ಇಟ್ಕೋಬೋದು, ಅದನ್ನ ಅಧ್ಯಯನ ಪೂರ್ವಕವಾಗಿ ಅನುಭವಪೂರ್ವಕವಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದು ತುಂಬ ಉಪಯುಕ್ತವಾದ ಮಾಹಿತಿ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ. ಯಾವಾಗ ಬೇಗ ಬೇಗ 20-30 ವರ್ಷದ ಒಳಗಡೆನೆ ಹೆಣ್ಣು ಮಕ್ಕಳು ಕಾಲೇಜಿಗೆ ಹೋಗುವಂಥವ್ರು ಎಲ್ಲ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ, ಇವನ್ನು ಗಂಡು ಮಕ್ಕಳು ಕೂಡ. ಸೊ ಈ ಥರ ಒಂದು ವಿಷಯ ಹೆಚ್ಚೆಚ್ಚು ಸ್ಪ್ರೆಡ್ ಆಗಲಿ ಅನ್ನುವ ಕಾರಣಕ್ಕೆ ಸ್ವಲ್ಪ ರಿಪೀಟ್ ಆದ್ರೂ ಹೆಚ್ಚು ವಿಷಯಗಳನ್ನು ಒಳಗೊಂಡಂಥ ಸಂಚಿಕೆ ಇದು. ಆದ್ರಿಂದ ಪೂರ್ತಿಯಾಗಿ ನೋಡಿ, ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಆಮೇಲೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹೃದಯ ಅನ್ನೋದು ಒಂದು ಸೆಕೆಂಡು ತನ್ನ ಕೆಲಸವನ್ನ ನಿಲ್ಲಿಸ್ಬಿಟ್ರೆ ಮುಗ್ದೋಯ್ತು ಮನುಷ್ಯನ ಜೀವನ. ಅಂತಹ ಹೃದಯವನ್ನ ಜೋಪಾನವಾಗಿ ಇಟ್ಕೊಳ್ಳೋದಕ್ಕೆ ಇವತ್ತು ನಾವು ಮಕ್ಕಳಲ್ಲೇ ಒಂದು ಹ್ಯಾಬಿಟನ್ನು ರೂಢಿ ಮಾಡಿಸ್ಬೇಕಾದ ಅವಶ್ಯಕತೆ ಇದೆ. ಚಿಕ್ಕ ಚಿಕ್ಕ ಮಕ್ಕಳು, 13 ವರ್ಷದ ಮಕ್ಕಳು, 7 ವರ್ಷದ ಮಗು ಈ ಥರ ಹಾರ್ಟ್ ಅಟ್ಯಾಕಿಂದ ಸತ್ತಿರುವ ಒಂದು ನಿದರ್ಶನಗಳು ನಮ್ಮ ಮುಂದೆ ಇದ್ದಾವೆ. ಆದ್ರಿಂದ ಯಾವ ಯಾವ ಜೀವನ ಶೈಲಿಯನ್ನ ಚಿಕ್ಕ ಮಗುವಿನಿಂದ ವಯಸ್ಸಾದವರವರೆಗೆ ಅಳವಡಿಸ್ಕೋಬೇಕು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಒನ್ ಬೈ ಒನ್. ಮೊದಲನೇದಾಗಿ, ಪುಟ್ಟ ಮಗುವಿನಿಂದ ವಯಸ್ಸಾದವರವರೆಗೆ ನಿದ್ದೆಯನ್ನ ಸರಿಯಾಗಿ ಮಾಡೋದನ್ನ ಕಲಿಸ್ಬೇಕು. ಯಾವಾಗ ನಿದ್ದೆ ಚೆನ್ನಾಗಾಗುತ್ತೆ ಆವಾಗ ಹೃದಯ ಎಲ್ಲ ಚೆನ್ನಾಗಿರುತ್ತೆ. ಈ ನಿದ್ದೆ ಬಗ್ಗೆನೇ ಒಂದು ವಿಶೇಷವಾದ ಸಂಚಿಕೆಯನ್ನ ಮಾಡಿದ್ದೀನಿ ನಾನು. ಅದು ಸುಮಾರು ಅತಿ ಹೆಚ್ಚು ವ್ಯೂಸ್ ಹೊಂದಿದೆ ಈ ಚಾನಲಲ್ಲಿ, ಅದನ್ನ ದಯವಿಟ್ಟು ನೋಡಿ. ತುಂಬಾ ಸಾರಿ ಏನ ಮಾಡ್ತೀರಾ, ಮಕ್ಕಳಲ್ಲಿ ನಿದ್ದೆ ಮಾಡಿದ ತಕ್ಷಣ ಬೆಳಗ್ಗೆ ಸ್ವಲ್ಪ ಲೇಟ್ ಆದ ಇದ್ರೆ ಏ ಎದ್ದೇಳು ಎದ್ದೇಳು ಅಂತ ಎಬ್ಬಿಸ್ಬಿಡ್ತೀರಾ. ಆ ಮಗುವಿಗೆ ಪೂರ್ತಿಯಾಗಿ ನಿದ್ದೆ ಆಗಿರೋದಿಲ್ಲ. ನಾನು ನಿದ್ದೆಯಲ್ಲಿ ಯಾವ ರೀತಿ ಒಂದು ಕ್ರಮ ಇದೆ ಅಂತ ಹಿಂದೊಂದು ಸಂಚಿಕೆಯನ್ನು ಮಾಡಿದ್ದೀನಿ. ನೀವು ಲೇಟಾಗಿ ಮಲಗಿದ್ರೆ ಒಂದು ಪ್ರಾಬ್ಲಮ್ ಆದ್ರೆ, ಬೆಳಗ್ಗೆ ಬೇಗ ಎದ್ದೇಳಿ ಬಿಟ್ರೆ ಒಂದು ಪ್ರಾಬ್ಲಮ್ ಇದೆ. ಸೊ ಎಷ್ಟರಿಂದ ಎಷ್ಟು ಗಂಟೆ ಐಡಿಯಲ್ ನಿದ್ದೆ ಮಾಡಬೇಕು ಅನ್ನೋದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸೊ ಈ ನಿದ್ದೆಯನ್ನ ಸರಿಯಾಗಿ ಆದಷ್ಟು ಚೆನ್ನಾಗಿ ಮಾಡುವುದನ್ನ ಪುಟ್ಟ ಮಗುವಿನಿಂದ ವಯಸ್ಸಾದವರಿಗೆ ರೂಢಿ ಮಾಡ್ಕೋಬೇಕು, ಹೃದಯ ಚೆನ್ನಾಗಿರ್ಬೇಕು ಅಂದರೆ. ಎರಡನೇದು ಒಂದು ಇನ್ಸಿಡೆಂಟನ್ನು ನಿಮ್ಗೆ ಹೇಳಬೇಕು. ನಾನೊಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಿರುವಾಗ ಗ್ರೇಟ್ ಒಬ್ಬ ಹೃದಯ ತಜ್ಞೆ, ನಿಮಗೆ ಗೊತ್ತು, ವಿಜಯಲಕ್ಷ್ಮಿ ಬಾಳೆಕುಂದ್ರಿ, ಅವ್ರ ಹತ್ರ ಸಂದರ್ಶನ ಮಾಡುವಾಗ ಒಂದು ಮಾತನ್ನ ಹೇಳಿದ್ರು ಅವರು. ಏನಂದ್ರೆ, ಹೆಣ್ಣು ಮಕ್ಕಳಿಗೆ ಹೃದಯದ ಕಾಯಿಲೆ ತುಂಬಾ ಅಪರೂಪ. ಯಾಕೆ ಅಂದ್ರೆ ಆಕೆ ತನ್ನ ಮಗುವನ್ನ ಹೊತ್ತು ಹೆತ್ತು ಬೆಳೆಸುವ ಜವಾಬ್ದಾರಿಯನ್ನ ನೈಸರ್ಗಿಕವಾಗಿ ಪ್ರಕೃತಿಯೇ ಆಕೆಗೆ ಕೊಟ್ಟಿದೆ. ಹಾಗಾಗಿ ಎಲ್ಲಿವರೆಗೆ ಆಕೆಯ ಫಲೋತ್ಪತ್ತಿಯ ಒಂದು ಅವಧಿ ಇರುತ್ತೆ ಅಲ್ಲಿವರೆಗೆ ಆಕೆಗೆ ಹೃದಯಾಘಾತ ಆಗುವುದು ಬಹಳ ಕಡಿಮೆ. ಆದರೆ ನೋಡಿ, ಇವತ್ತಿಗೆ ಸುಮಾರು ಒಂದು 10-20 ಪ್ರಕರಣಗಳು ಪುಟ್ಟ ವಯಸ್ಸಿನಲ್ಲೇನೆ, ಅಂದರೆ 30-40 ವರ್ಷ ಫಲೋತ್ಪತ್ತಿಯ ಅವಧಿಯಲ್ಲಿಯೂ ತೀರ್ಕೊಂಡಂತಹ ಮಹಿಳೆಯರು ಇದ್ದಾರೆ. ಯಾಕೆ ಅಂತ ನೋಡಿದಾಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಮತ್ತು ದೈಹಿಕವಾಗಿ ಯಾವುದೇ ಆಟವನ್ನು ಆಡದೇ ಇರುವಂಥದ್ದು, ವಾಕಿಂಗ್ ಮಾಡದೇ ಇರುವಂಥದ್ದು, ಡಾನ್ಸ್ ಮಾಡದೇ ಇರುವಂಥದ್ದು, ಕೆಲವೊಂದು ಸರಿ ಹಾಡು ಹೇಳದೇ ಇರುವಂಥದ್ದು. ಈಗ ಹೆಣ್ಣು ಮಕ್ಕಳಿಗೆ ಒಂದು ಇನ್ಬಿಲ್ಟ್ ಆದಂತಹ ಕೆಲವೊಂದು ಕೌಶಲ್ಯಗಳಿದ್ದಾವೆ. ಹೇಳಿದ್ನಲ್ಲ, ಹಾಡು, ಡ್ಯಾನ್ಸು, ತುಂಬ ಬ್ರಿಸ್ಕ್ ಆಗಿ ಬೇಗ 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 ಕೆಲಸ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಆಮೇಲೆ ಪುಟ್ಟ ಮಕ್ಕಳಲ್ಲಿ ಆಡುವಂಥದ್ದು. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಹೆಣ್ಮಕ್ಳು ಗಂಡ್ಮಕ್ಳು ಇಲ್ಲದೆ ಎಲ್ಲರೂ ಆಟ ಆಡ್ತಾ ಇದ್ವಿ. ಎಷ್ಟು ಆಟ ಆಡ್ತಾ ಇದ್ವಿ ಅಂತಂದ್ರೆ ಈಕ್ವಲ್ ಟು ಹುಡುಗರಿಗೆ. ಆದ್ರೆ ಇವತ್ತು ಹುಡುಗಿಯರು ಅಂದ ತಕ್ಷಣ ಅವ್ರ ಕೈಗೆ ಮಸಲ್ಸ್ ಬಂದ್ಬಿಡುತ್ತೆ ಹುಡುಗರು ಥರ ಆಡಿದ್ರೆ, ಆಮೇಲೆ ನೋಡಕ್ಕೆ ಬಿಸಿಲಲ್ಲಿ ಆಡಿದ್ರೆ ಟ್ಯಾನ್ ಆಗ್ಬಿಡುತ್ತೆ. ಎಂತಹ ಕ್ಷುಲ್ಲಕ ಯೋಚನೆ ಇರಿದು. ಒಂದು ಹೆಣ್ಣು ಮಗುವಿನ ಜೀವನವನ್ನ ನೀವು ಅಲ್ಲಿಂದನೇ ಕೊಲ್ಲಕ್ಕೆ ಯಾಕೆ ಶುರು ಮಾಡ್ತೀರಾ my dear friends? Especially ತಂದೆ ತಾಯಿ ಯೋಚನೆ ಮಾಡಿ. ಆ ಮಗುವಿಗೆ ಆಟ ಇಲ್ಲ, ಹೊರಗಡೆ ಸುತ್ತಾಡೋದಿಲ್ಲ, ಯಾರ ಹತ್ರ ಬೆರೆಯೋದಿಲ್ಲ, ಯಾವುದೂ ಇಲ್ಲದೆ ಆಕೆ ಮನೆ ಒಳಗೆ ನಾಲ್ಕು ಗೋಡೆ ಒಳಗೆ ಕೂತ್ಕೊಂಡು ತನ್ನ ರೆಕ್ಕೆಗಳನ್ನ ಬಿಚ್ಚುವ ಪರಿಸ್ಥಿತಿಯನ್ನು ಯಾಕೆ ಮಾಡ್ತಿದ್ದೀರಾ? ಇದರಿಂದ ಗೊತ್ತಾ ಹೃದಯದ ಕಾಯಿಲೆ ಹೆಚ್ಚಾಗ್ತಾ ಇದೆ ಹೆಣ್ಣು ಮಕ್ಕಳಲ್ಲಿ. ಆದ್ರಿಂದ ಪ್ರತಿದಿನ ಎಷ್ಟಾಗುತ್ತೋ ಅಷ್ಟು ಚಟುವಟಿಕೆಯಿಂದ ಇರಿ. ಚಟುವಟಿಕೆಯಿಂದ ಇರೋದು ನಿಮ್ಮ ಮನಸ್ಸಿಗೆ ಬರ್ಡನ್ ಆಗುತ್ತೆ ಅಂತಂದ್ರೆ ನೀವು ಕೆಲಸದವ್ರು ಇಟ್ಕೊಂಡು ಒಂದು ರೌಂಡ್ ಒಂದು ದಿನಕ್ಕೆ ಒಂದು ತಾಸು ವಾಕಿಂಗ್ ಮಾಡಿ. ಸೊ ನಾನು ಎರಡನೇದೇನು ಹೇಳಕ್ ಹೊರಟಿದ್ದು ಅಂದ್ರೆ, ವಾಕಿಂಗನ್ನು ರೂಢಿಸ್ಕೊಳ್ಳಿ, ಅಥವಾ ಒಂದು ತಾಸು ನೀವು ಬ್ರಿಸ್ಕಾಗಿ ದೇಹವ ಬೆವರುವ ಹಾಗೆ ಶರೀರದ ಚಟುವಟಿಕೆಯನ್ನು ಮಾಡಿ. 1 ಗಂಟೆ, ಅದು ವಾಕಿಂಗ್ ಇರ್ಬೋದು, ಓಡಾಟ ಇರ್ಬೋದು, ಎಲ್ಲೋ ನೀವು ಜಿಮ್ಮಿಗೆ ಸೇರಿಕೊಂಡು ಡಾನ್ಸ್ ಮಾಡುವಂತಹ ಕ್ಲಾಸಸ್ಗಳಿರ್ಬೋದು, ಡಾನ್ಸಿಗೆ ಸೇರ್ಕೋಬೋದು. ಆಮೇಲೆ ಹೇಳಿದಲ್ಲ, 1 ಗಂಟೆ ಕಂಟಿನ್ಯೂಸ್ ಆಗಿ ಲಯಬದ್ಧವಾಗಿ ನೀವು ಹಾಡುವಂಥವ್ರಾದ್ರೆ ಹಾಡ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮ ಇಡೀ ದೇಹ ಎಷ್ಟು ಇನ್ವಾಲ್ವ್ ಆಗುತ್ತೋ ಅಷ್ಟು ಇನ್ವಾಲ್ವ್ ಆಗಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಿ.
ಇದರಿಂದ ಹೃದಯ ಚೆನ್ನಾಗಿರುತ್ತೆ. ಇದಕ್ಕೆ ಮೊನ್ನೆ ಒಂದು ಇದರಲ್ಲಿ ಭಾಷಣದಲ್ಲಿ ಜಯದೇವ ಹಾಸ್ಪಿಟ್ಲು, ನಿಮ್ಗೆ ಗೊತ್ತು, ಡಾಕ್ಟರ್ ಮಂಜುನಾಥ್, ಇವಾಗ ಅವರು ಸಂಸದರು ಕೂಡ, ಅವರು ಹೇಳ್ತಾ ಇದ್ರು, ನಿಮ್ಮ ಹೃದಯ ಹೇಳುತ್ತೆ 1 ತಾಸು ನನಗೋಸ್ಕರ ನೀನು ನಡಿ ಓ ಮನುಷ್ಯ, ನಾನು ನಿನಗೋಸ್ಕರ 24 ಗಂಟೆ ನಡಿತೀನಿ ಅಂತ. ಅದು ನನಗೆ ಸತ್ಯವಾದ ಮಾತು ಅನಿಸುತ್ತೆ ನನ್ನ ವಿಷಯದಲ್ಲೂ ತೆಗೆದುಕೊಂಡಾಗ, ನನ್ನ ಅನುಭವದಿಂದ. ಸೊ ಪ್ರತಿದಿನ 1 ತಾಸು, ಫಸ್ಟಿಗೆ ಒಂದು 15 ನಿಮಿಷ ಸ್ಟಾರ್ಟ್ ಮಾಡಿ, ಆಮೇಲೆ ನಿಧಾನಕ್ಕೆ ಹೆಚ್ಚು ಮಾಡ್ತಾ ಹೆಚ್ಚು ಮಾಡ್ತಾ 1 ತಾಸಾದ್ರೂ ನಡೀರಿ. ಇದರಿಂದ ಹೃದಯ ತುಂಬ ಚೆನ್ನಾಗಿ ಇರುತ್ತೆ. ಇದು ಎರಡನೇದು. ಮೂರನೇದು ಫುಡ್. ನಿಮ್ಮ ತುಂಬ ಜನ ತುಂಬ ತುಂಬ ಅರ್ಧಂಬರ್ಧ ಗೊತ್ತಿದ್ದೋ ಸರಿಯಾಗಿ ಗೊತ್ತಿದ್ದನೋ ಬೇಡ ಬೇಡದ ಇನ್ಫಾರ್ಮೇಷನ್ ಎಲ್ಲ ಹೇಳ್ಬಿಡ್ತಾರೆ. ನೀವು ಅದಕ್ಕೆ ಸ್ಟಿಕ್ ಆಗಿಬಿಟ್ಟು ಕೊಬ್ಬರಿ ಎಣ್ಣೆ, ತುಪ್ಪ ಇಂಥವನ್ನೆಲ್ಲ ತೆಗೆದುಕೊಳ್ಳೋದನ್ನ ನಿಲ್ಲಿಸ್ಬಿಡ್ತೀರಾ. ಬದಲಿಗೆ ಚೆನ್ನಾಗಿ ಕರ್ದಿರೋ ತಿಂಡಿಗಳು, ಹಪ್ಪಳ, ಆಮೇಲೆ ಇನ್ನೂ ಏನೇನು ಬೇಕೋ ಅದೆಲ್ಲ ತಿಂತೀರಾ. ಇದು ತಪ್ಪು. ಬದಲಿಗೆ ನೀವು ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಇದನ್ನೆಲ್ಲ 1 ಚಮಚದಷ್ಟು ದಿನಾನೂ ತೆಗೆದುಕೊಳ್ಳಿ. ಹಾಗೆ ಆ್ಯಕ್ಟಿವಿಟೀಸು ಹೇಳಿದ್ನಲ್ಲ, ಎರಡನೇದು ಆ್ಯಕ್ಟಿವಿಟೀಸನ್ನು ಮಾಡಿ. ಇದು ಎರಡರ ಜೊತೆಗೆ ನೀವು ಈ ಬೇಡದ ಕೊಬ್ಬು, ಆಲ್ಕೋಹಾಲ್ ಇರ್ಬೋದು, ಆಮೇಲೆ ಏನು ಬೇರೆ ಬೇರೆ ಎಣ್ಣೆ, ಒಬ್ಬೊಬ್ಬರ ಮನೇಲಿ ಯಾವುದೋ ಒಂದು ನ್ಯೂಟ್ರಿಷನ್ ಕ್ಲಾಸಿಗೆ ಹೋದಾಗ ಅಲ್ಲಿ ಹೇಳ್ತಾ ಇದ್ರು, ಒಬ್ಬೊಬ್ಬರ ಮನೇಲಿ ಒಂದೊಂದು ತಿಂಗಳಕ್ಕೆ ಒಂದು 4-5 ಜನ ಇರುವ ಕುಟುಂಬದಲ್ಲಿ ಮಿನಿಮಮ್ 4ರಿಂದ 6 kg ಎಣ್ಣೆ ಬೇಕಾಗುತ್ತೆ. ನಿಜವಾಗ್ಲೂ ನನಗೆ ಶಾಕ್, ಹೌದು ಅಷ್ಟೊಂದು ಬೇಕಾಗುತ್ತಾ, ಏನು ಮಾಡ್ತಾರಪ್ಪ ಅಂತ ಅಂದಾಗ ಪ್ರತಿದಿನ ರೈಸ್ ಐಟಮ್ ಮಾಡ್ತಾರೆ. ಆ ರೈಸ್ ಐಟಮಿಗೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ಒಂದು 150ರಿಂದ 200 ml ವರೆಗೆ ಆವತ್ತಿನ ದಿನ ಎಣ್ಣೆ ಖಾಲಿ ಆಗುತ್ತೆ. ನಿಜವಾಗ್ಲೂ ನನಗೆ ಶಾಕ್. ಅಷ್ಟೊಂದು ಎಣ್ಣೆ ತಿಂದರೆ ಖಂಡಿತವಾಗ್ಲೂ ಹೃದಯಕ್ಕೆ ಭಾರ, ಹೃದಯಕ್ಕೆ ಅಂತಲ್ಲ ಇಡೀ ದೇಹಕ್ಕೆ ಭಾರ, ಅದು ಜೀರ್ಣ ಆಗೋದು ಭಾರ, ಅದು ಒಳಗಡೆ ಸೇರ್ಕೊಂಡ್ರು ಭಾರ. ಸೊ ಆದ್ರಿಂದ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು, ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ 1 ಚಮಚ ತೆಗೆದುಕೊಳ್ಳಲೇಬೇಕು. ಉಳಿದಿದ್ದೆಲ್ಲನೂ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಲೇಬೇಕು. ಸೊ ಹಾಗೆ ನೀವು ಕೇಳ್ಬೋದು, ನಾನು ಯಾವ ಥರ ಅಳವಡಿಸ್ಕೊಂಡಿದ್ದೀನಿ ಅಂತ. ಒಂದು ತಿಂಗಳಕ್ಕೆ 3 ಜನರ ಮನೆಯಲ್ಲಿ 1 ಲೀಟ್ರ್ ಎಣ್ಣೆ ಬಳಸಿದರೆ ಹೆಚ್ಚು. ಅದು ಕರೆದಿದ್ದು ಮತ್ತು ಬೇರೆ ಬೇರೆ ಎಲ್ಲ ಅಡುಗೆಗಳನ್ನು ಮಾಡಿ 1 ಲೀಟ್ರ್ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾ ಎಣ್ಣೆ ಎರಡನ್ನೂ ಬಳಸ್ತೀನಿ. ಮತ್ತು ಎರಡನ್ನ ನಾನು ಸಮ ಪ್ರಮಾಣದಲ್ಲಿ ಬಳಸೋದ್ರಿಂದ ದೇಹಕ್ಕೆ ಎರಡೂ ಸರಿಯಾಗಿ ಸಿಗುತ್ತೆ. ಈ ಎಣ್ಣೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಚಿಕೆನೆ ಮಾಡಿದ್ದೀನಿ, ಅದನ್ನು ನೋಡಿ. ಸೊ ಇದು 3. ನಾಲ್ಕನೇದು, ನಿಮ್ಮ ಯೋಚನೆ. ಅದನ್ನೇ ಆ ಡಾಕ್ಟರ್ ಮಂಜುನಾಥ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಒಳ್ಳೆ ಮಾತು. ಅಲ್ಲಿ ಬರ್ತಾರೆ ಎಷ್ಟೋ ಜನಕ್ಕೆ ಇವತ್ತು 30-40 ವರ್ಷದ ಮಕ್ಕಳನ್ನ ಹಾರ್ಟ್ ಸರ್ಜರಿ, ಆಮೇಲೆ ಬೇರೆ ಬೇರೆ ಇದು ಏನು ಪ್ಯಾರಾಲಿಸಿಸ್ ಆಗಿದೆ, ಸ್ಟ್ರೋಕ್ ಆಗಿದೆ ಅಂತ ಕರ್ಕೊಂಡು ಬರ್ತಾರೆ. ಯಾಕೆ ಈ ಮಕ್ಕಳಿಗೆ ಹೀಗಾಗ್ತಿದೆ ಅಂತ ತಂದೆ ತಾಯಿ ಕೇಳ್ತಾರೆ, ಹಾಗೆ ಮಕ್ಕಳು ಕೇಳ್ತಾರೆ. ನಾನು ಎಲ್ಲ ರೀತಿ ಜೀವನ ಶೈಲಿ ರೂಢಿ ಮಾಡ್ಕೊಂಡಿದ್ದೀನಿ, ನಾನು ಸಖತ್ತಾಗಿ ಜಿಮ್ಮಿಗೆ ಹೋಗ್ತೀನಿ, ಆಟ ಆಡ್ತೀನಿ, ಆದ್ರೂ ನನಗೆ ಯಾಕೆ ಹೀಗಾಗಿದೆ ಅಂತ ಕೇಳ್ತಾರೆ. ತುಂಬ ವಾದ ಮಾಡ್ತಾರೆ. ಅವಾಗ ನಾನು ಹೇಳ್ತೀನಿ, ನಿಮ್ಮ ಈ ಥರ ವಾದ ಮಾಡುವ ಮನಸ್ಥಿತಿಯಿಂದನೇ ಹಾರ್ಟ್ ಅಟ್ಯಾಕ್ ಅಥವಾ ಈ ಥರ ಸ್ಟ್ರೋಕ್ ಆಗಿದೆ ಅಂತ ಅಂತ ಹೇಳಿದ್ರು. ನನಗೆ ಅದು ಸತ್ಯವಾದ ಮಾತು ಅನಿಸುತ್ತೆ. ಭಾವನೆಗಳ ಮೇಲೆ ನಿಯಂತ್ರಣ ಇರಬೇಕು, ಆಸೆಗಳ ಮೇಲೆ ನಿಯಂತ್ರಣ ಇರಬೇಕು. ಹಾಗೆ ಬೇರೆಯವರು ಸಂತೋಷ ಪಟ್ಟರೆ ನಮ್ಗೆ ದುಃಖ ಆಗೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇದೆಲ್ಲ ನಾನು ಹೇಳ್ತಿದ್ದಲ್ಲ, ದಯವಿಟ್ಟು ಅವ್ರದ್ದು ಈ ಭಾಷಣ ಸಿಕ್ಕಿದ್ರೆ ನಾನು ಅದನ್ನು ತೆಗೆದು ಇಲ್ಲೇ ಹಾಕ್ತೀನಿ, ಬಟ್ ಅದು ಸಿಗೋದು ಡೌಟು. ಬಟ್ ಅವ್ರು ಹೇಳಿದ್ದನ್ನು ನಾನು ನಿಮಗೆ ತಲುಪಿಸ್ಬೇಕಾದ್ದು ನನ್ನ ಕರ್ತವ್ಯ ಅನಿಸುತ್ತೆ. ಒಬ್ಬ life coach ಆಗಿ ಪ್ರತಿದಿನ ನಿಮಗೆ ಒಳ್ಳೆಯ ಮಾಹಿತಿ ಕೌಶಲ್ಯವನ್ನು ತಿಳಿಸಿಕೊಡುವ ಜವಾಬ್ದಾರಿಯನ್ನು ಹೊತ್ತವಳಾಗಿ ಈ ಒಂದು ಜಾಗೃತಿ ಅಂದ್ಕೊಳ್ಳಿ, ಮಾಹಿತಿ ಅಂದ್ಕೊಳ್ಳಿ, ಇದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ತುಂಬ ಚೆನ್ನಾಗಿರಿ ಅನ್ನುವ ಒಂದು ಉದ್ದೇಶ ನಂದು. ಸೊ ಅವ್ರು ಹೇಳ್ತಾ ಇದ್ರು, ನಿಮ್ಮ ಭಾವನೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಏನೋ ಸಿಗುತ್ತೆ, ಯಾರಿಂದನೋ ಒಂದು ಸಣ್ಣ ಉಪಕಾರ ಆದ್ರೂ ಒಂದು ಕೃತಜ್ಞತೆಯನ್ನ ಇಟ್ಕೊಳ್ಳಿ. ಆ ಕೃತಜ್ಞತೆ ಇದ್ದಾಗ ನಿಮ್ಮ ಹೃದಯ ಸ್ವಲ್ಪ ಸಮಾಧಾನದಲ್ಲಿರುತ್ತೆ, ಸಣ್ಣ ಸಣ್ಣ ವಿಷಯದಲ್ಲೂ ಧನಾತ್ಮಕವಾಗಿ ಇರುತ್ತೆ ಅಂತ. ಸೊ ಇದ್ರ ಬಗ್ಗೆ ಗಮನ ಕೊಡಿ. ಸೊ ಇದು ನಾಲ್ಕನೇದು. ಇನ್ನು ಐದನೇದು, ಯಾವುದೇ ವಿಷಯಕ್ಕೂ ಭಾವೋದ್ವೇಗಕ್ಕೆ ಒಳಗಾಗದೇನೆ ನಿಮ್ಮ ಮಾನಸಿಕ ಆರೋಗ್ಯವನ್ನ ಸಮತೋಲನದಲ್ಲಿ ಇಟ್ಕೊಳ್ಳಿ. ಅದನ್ನ ನಾಲ್ಕನೇದ್ರಲ್ಲೇ ಬರುತ್ತೆ, ಬಟ್ ಭಾವನೆಗಳ ನಿಯಂತ್ರಣ ಬೇರೆ, ಕೆಲವೊಂದ್ಸರಿ ಮಾನಸಿಕ ಆರೋಗ್ಯ ಸಮಸ್ಯೆ ಇದ್ದಾಗ ಸೊ ಅದನ್ನು ಕೂಡ ಗಮನಿಸಿ ಹೃದಯ ಮತ್ತು ದೈಹಿಕ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳ್ಳಿ. ಇದರಿಂದ ನಿಮ್ಮ ಹೃದಯ ಚೆನ್ನಾಗಿರುತ್ತೆ. ಎಷ್ಟೋ ಸಾರಿ ನಮ್ಮದೇ ಅನುಭವದಲ್ಲಿ ನೋಡಿದಾಗ ಯಾವುದೋ ಒಂದು ಇನ್ಫೆಕ್ಷನ್ ಆಗಿ ದೇಹದಲ್ಲೆಲ್ಲ ನೀರು ತುಂಬಿಕೊಂಡಾಗ ಹೃದಯ ಸ್ಟಾಪ್ ಆಗ್ಬಿಟ್ಟಿತ್ತು. ಆಮೇಲೆ ಆ ಹೃದಯ ದೇಹದಿಂದ ನೀರೆಲ್ಲ ತೆಗೆದಾಗ ಹೃದಯ ಮತ್ತೆ ಮರಳಿ ತನ್ನ ಕಾರ್ಯವನ್ನ ಆರಂಭಿಸಿತ್ತು. ಈ ತರಹದ ಒಂದು ಸನ್ನಿವೇಶನೂ ಇರುತ್ತೆ. ಆದ್ರಿಂದ ಹೃದಯ ಮಾತ್ರ ಅಲ್ಲ, ದೇಹದ ಎಲ್ಲ ಭಾಗಗಳನ್ನು ಸರಿಯಾಗಿ ಇಟ್ಕೊಂಡಾಗ ಹೃದಯದ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ಹೃದಯದ ಮೇಲೆ ಒತ್ತಡ ಕಡಿಮೆ ಆದಾಗ ನಿಮ್ಮ ಹೃದಯ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಇಲ್ಲಿ ಬಂತು ನೋಡಿ ಒತ್ತಡ. ಒತ್ತಡ ಅಂದ ತಕ್ಷಣ ರಕ್ತದೊತ್ತಡ. ಈ ರಕ್ತದೊತ್ತಡವನ್ನ ಸರಿಯಾದ ಪ್ರಮಾಣದಲ್ಲಿ ಇಟ್ಕೊಳ್ಳೋದು ಕೂಡ ಕೊನೆಯ ಮತ್ತು ಪ್ರಮುಖ ವಿಷಯ. ಇದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ರಕ್ತದೊತ್ತಡ, ಕಡಿಮೆ ರಕ್ತದೊತ್ತಡ, ಅಧಿಕ ರಕ್ತದೊತ್ತಡ, ಈ ಎರಡು ಒತ್ತಡವನ್ನ ನಿಯಂತ್ರಣ ಮಾಡೋದು ಬಹಳ ಮುಖ್ಯ ಹೃದಯದ ಆರೋಗ್ಯಕ್ಕೆ. ಇದು ಹೇಗೆ ಏನು ಅಂತ ತಿಳ್ಕೊಳ್ಳೋಣ ಮುಂದಿನ ವಾರ ಇದೇ ಆರೋಗ್ಯ ಪ್ರಣತಿಯಲ್ಲಿ. ಈ ವಿಷಯ ನಿಮ್ಗೆ ಇಷ್ಟ ಆಯ್ತಾ? ಹೌದು ಅನಿಸ್ತಾ? ಉಪಯೋಗಕ್ಕೆ ಬಂತ? ಹಾಗಿದ್ರೆ ದಯವಿಟ್ಟು ಈ ವಾಹಿನಿಗೆ, ಈ ಸಂಚಿಕೆಗೆ ಲೈಕ್ ಮಾಡಿ, ಬೇರೆಯವರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ನೋಡಿ, ವಿಡಿಯೋಗಳನ್ನ ಇಷ್ಟಪಟ್ಟಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಈ ವಾಹಿನಿಯ ಉಪಯೋಗವನ್ನ ತೆಗೆದುಕೊಳ್ಳಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ನನಗಿದೆ. ಏನಂತೀರಾ? ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.